ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಬಿಬಿ ನ್ಯೂಸ್ ಕನ್ನಡ, ನಾನು ಭುವನ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ಸರಣಿ ದೌರ್ಜನ್ಯಗಳು ಈಗ ಮಿತಿ ಮೀರ್ತಾ ಇವೆ. ದಿನನಿತ್ಯ ಹಿಂದೂಗಳ ಹೆಣಗಳು ಬೀಳ್ತಾ ಇದೆ. ಅಲ್ಲಿನ ಸರ್ಕಾರವಾಗ್ಲಿ ಅಥವಾ ನೆರೆಯ ರಾಷ್ಟ್ರವಾಗ್ಲಿ ಭಾರತವಾಗ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಕಠಿಣ ಕ್ರಮ ಕೈಗೊಳ್ಳದೇ ಇರೋದು ಆತಂಕ ಮತ್ತು ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಇದೀಗ ನರಸಿಂಗಡಿಯಲ್ಲೂ ಕೂಡ ನಡೆದಂತ ಯುವಕನ ಹತ್ಯೆ ಈ ಕ್ರೌರ್ಯದ ಪರಾಕಾಷ್ಠೆಯಾಗಿದೆ. ಕೇಂದ್ರ ಬಿಜೆಪಿ ಸರ್ಕಾರ ಹಿಂದುತ್ವದ ಹೆಸರಿನಲ್ಲಿ ಮತ ಪಡ್ಕೊಂಡು ಇದೀಗ ನೆರೆಮನೆಯ ಹಿಂದೂಗಳ ಜೀವಗಳು ಹೋಗ್ತಾ ಇದ್ರು ಕೂಡ ದಿವ್ಯ ಮೌನವನ್ನ ವಹಿಸಿರೋದು ನಾಚಿಕೆಗೇಡು ಮಾತ್ರವಲ್ಲದೆ ಹೇಡಿತನಕ್ಕೆ ದೊಡ್ಡ ಸಾಕ್ಷಿ ಆಗ್ತದೆ. ದಿನ ಬೆಳಗಾದ್ರೆ ವಿಶ್ವದ ಎಲ್ಲಾ ಕಡೆ ಕೂಡ ಸುತ್ತಾಡೋ ಪ್ರಧಾನಿ ಮೋದಿ ಪಕ್ಕದ ಬಾಂಗ್ಲಾದೇಶದ ಹಿಂದೂಗಳ ಕಡೆಗೆ ಗಮನ ಕೊಡದೆ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಪಕ್ಕದ ಬಾಂಗ್ಲಾದೇಶದ ಹಿಂದೂಗಳ ಕಡೆಗೆ ಗಮನ ಕೊಡದೆ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇರೋದು ನಿಜಕ್ಕೂ ಬೇಸರದ ಸಂಗತಿ. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ಪತನಗೊಂಡ ನಂತರ ಆರಂಭವಾದಂತ ಹಿಂದೂ ವಿರೋಧಿ ದಳ್ಳೂರಿ ಇಂದಿಗೂ ಕೂಡ ಆರ್ತಾ ಇಲ್ಲ. ಶುಕ್ರವಾರ ರಾತ್ರಿ ನರಸಿಂಗಡಿಯಲ್ಲಿ ನಡೆದಂತಹ ಘಟನೆ ಎಂತವರನ್ನು ಕೂಡ ನಡುಗಿಸುವಂತಿದೆ. ಕೇವಲ ಇಪ್ಪತ್ಮೂರು ವರ್ಷದ ಚಂಚಲ್ ಚಂದ್ರ ಭೌಮಿಕ್ ಎಂಬ ಯುವಕ ಮಲಗಿದ್ದ ಗ್ಯಾರೇಜ್ಗೆ ಹೊರಗಿನಿಂದ ಶಟರ್ ಹಾಕಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಲಾಗಿದೆ. ತನ್ನ ಇಡೀ ಕುಟುಂಬಕ್ಕೆ ಆಧಾರವಾಗಿದ್ದಂತ ಒಬ್ಬ ಪ್ರಾಮಾಣಿಕ ಯುವಕ ಸುಟ್ಟು ಬೂದಿಯಾಗೋವರೆಗೂ ಕೂಡ ದುಷ್ಕರ್ಮಿಗಳು ಹೊರಗಡೆಯೇ ನಿಂತು ವಿಕೃತಿಯನ್ನ ಮೆರೆದಿದ್ದಾರೆ. ತಂದೆಯನ್ನ ಕಳೆದುಕೊಂಡಂತ ಆ ಮನೆಯಲ್ಲಿ ಈಗ ಅನಾರೋಗ್ಯ ಪೀಡಿತ ತಾಯಿ ಮತ್ತು ಅಂಗವಿಕಲ ಅಣ್ಣ ಅನಾಥರಾಗಿದ್ದಾರೆ. ಇದು ಕೇವಲ ಆಘಾತವಲ್ಲ, ಇದೊಂದು ವ್ಯವಸ್ಥಿತ ಪಿತೂರಿ ಮತ್ತು ಧಾರ್ಮಿಕ ದ್ವೇಷದ ಪರಮಾವಧಿ. ಇತ್ತೀಚೆಗಷ್ಟೇ ದೀಪು ಚಂದ್ರದಾಸ್ ಮತ್ತು ಕೊಕೋನ್ ಚಂದ್ರದಾಸ್ ಎಂಬ ಹಿಂದೂಗಳ ಕೊಲೆಯಾದ ಬೆನ್ನಲ್ಲೇ ಈ ಘಟನೆ ನಡೆದಿರುವುದು ಅಲ್ಲಿನ ಹಿಂದೂ ಸಮುದಾಯದಲ್ಲಿನ ಪ್ರಾಣಭಯ ಹುಟ್ಟಿಸುವಂತಿದೆ. ಪೊಲೀಸರು ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ತನಿಖೆ ಮಾಡ್ತಿದ್ದೇವೆ ಎಂಬ ಹಳೆಯ ರಾಗವನ್ನ ಹಾಡ್ತಾ ಇದ್ದಾರೆ ಬಿಟ್ರೆ ಬೇರೆ ಏನೂ ಮಾಡ್ತಾ ಇಲ್ಲ. ಇದುವರೆಗೂ ಒಬ್ಬನೇ ಒಬ್ಬ ಆರೋಪಿಯನ್ನ ಬಂಧಿಸುವಲ್ಲಿ ಧೈರ್ಯವನ್ನ ಕೂಡ ಅಲ್ಲಿನ ಆಡಳಿತ ತೋರಿಸಿಲ್ಲ. ಅದು ಅಲ್ಲಿನ ಅಲ್ಪಸಂಖ್ಯಾತರ ರಕ್ಷಣೆ ಮಾಡುವಲ್ಲಿ ತಾತ್ಕಾಲಿಕ ಸರ್ಕಾರ ಸಂಪೂರ್ಣ ಸೋತಿದೆ ಎಂಬುದು ಇದಕ್ಕೆ ಸಾಕ್ಷಿಯಾಗಿದೆ. ಭಾರತ ಸರ್ಕಾರದ ಅಸಹಾಯಕ ನಿಲುವು ಮತ್ತು ಕಟು ಟೀಕೆ ಇಷ್ಟೆಲ್ಲ ರಕ್ತಪಾತ ನಡೀತಾ ಇದ್ರು ವಿಶ್ವದ ದೊಡ್ಡ ಪ್ರಜಾಪ್ರಭುತ್ವ ದೇಶ ಮತ್ತು ಬಾಂಗ್ಲಾದೇಶದ ನೆರೆಯ ರಾಷ್ಟ್ರವಾದಂತ ಭಾರತ ಸರ್ಕಾರ ಕೇವಲ ಕಳವಳ ವ್ಯಕ್ತಪಡಿಸ್ತಾ ಇದೆ. ಸುಮ್ಮನಿರೋದು ಅತ್ಯಂತ ಹೀನಾಯಕರ ಸಂಗತಿ ಅಂತಾನೆ ಹೇಳ್ಬೋದು. ಭಾರತದ ಗಡಿಯಲ್ಲೇ ಹಿಂದೂಗಳನ್ನ ಆಯ್ದು ಕೊಲ್ಲಲಾಗ್ತಾ ಇದೆ, ದೇವಾಲಯಗಳನ್ನ ಧ್ವಂಸ ಮಾಡ್ಲಾಗ್ತಾ ಇದೆ. ಆದ್ರೆ ಭಾರತ ಸರ್ಕಾರ ಕೇವಲ ರಾಜ್ಯತಾಂತ್ರಿಕ ಮಾತುಕತೆಗಳಿಗೆ ಸೀಮಿತವಾಗಿದೆಯೇ ಹೊರತು ಬಾಂಗ್ಲಾದೇಶಕ್ಕೆ ದಿಟ್ಟ ಸಂದೇಶವನ್ನ ರವಾನಿಸುವಲ್ಲಿ ವಿಫಲವಾಗ್ತಾ ಇದೆ.
ಬಾಂಗ್ಲಾದೇಶದ ಮೇಲೆ ಆರ್ಥಿಕ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಒತ್ತಡ ಹೇರಿ ಹಿಂದೂಗಳ ಪ್ರಾಣ ಉಳಿಸಬೇಕಿದ್ದಂತ ಕೇಂದ್ರ ಸರ್ಕಾರ ಈಗಲೂ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗ್ತಾ ಇದೆ. ಇದು ದುರ್ದೈವವೇ ಸರಿ. ಇಸ್ರೇಲ್ ತನ್ನ ಪ್ರಜೆಗಳಿಗಾಗಿ ಯುದ್ಧವನ್ನೇ ಘೋಷಣೆ ಮಾಡುವಂತ ಇಂದಿನ ಕಾಲದಲ್ಲಿ ಭಾರತವು ತನ್ನದೇ ಧರ್ಮದವರನ್ನ ಮಾರಣ ಹೋಮವಾಗೋದಕ್ಕೆ ನಿಲ್ಲಿಸ್ತಾ ಇರುವಂತದ್ದು. ಗಟ್ಟಿಯಾದ ನಿಲುವನ್ನ ತೆಗೆದುಕೊಳ್ಳೋದ್ರಲ್ಲಿ ಅಲ್ಲಿನ ಸಂತ್ರಸ್ತರಿಗೆ ಮಾಡಿದಂತ ದ್ರೋಹವೇ ಸರಿ. ನೆರೆಮನೆಯಲ್ಲಿ ಬೆಂಕಿ ಬಿದ್ದಾಗ ಅದು ನಮ್ಮ ಮನೆಗೂ ಆವರಿಸುವ ಮುನ್ನ ಎಚ್ಚೆತ್ತುಕೊಳ್ತಾ ಇರೋದು ಯಾವ ರೀತಿ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಮುಂದೊಂದು ದಿನ ಇದಕ್ಕೆ ದೊಡ್ಡ ಬೆಲೆ ತೆರಬೇಕಾಗತ್ತೆ. ಇದಾಗಿತ್ತು ಈ ಹೊತ್ತಿನ ಕರೆಂಟ್ ಕಂಟೆಂಟ್. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ ಬಿಬಿ ನ್ಯೂಸ್ ಕನ್ನಡ. ಇದು ಕನ್ನಡಿಗರ ಪ್ರತಿಧ್ವನಿ.